ಮಗು, ನಿನ್ನ ಕುಟುಂಬದ ಗೆಲುವು ಸೋಲು ನೀನೇ ಆಗಿರುವೆ ಕಂದ. ಸೂರ್ಯ ಉದಯಿಸಿದ ಕಡೆಗೆ ಮಂಜು ಕರಗುವಂತೆ ನನ್ನ ಕಡೆಗೆ ಬರುತ್ತಿರುವ ನಿನ್ನ ಜೀವನದಲ್ಲಿ ತುಂಬಿರುವ ಕಗ್ಗತ್ತಲೆಯು ಮಂಜಿನಂತೆ ಕರಗುತ್ತದೆ. ನಂಬಿಕೆ ಇಡು ನಿನ್ನ ಸಾಯಿಯಲ್ಲಿ. ನನ್ನ ಹೊರಗೆಲ್ಲೂ ಹುಡುಕಬೇಡ, ನಾನು ನಿನ್ನ ಕಣಕಣದಲ್ಲೂ ಅಡಗಿರುವೆ ಕಂದ. ಮಗು, ನೀನು ಗೆಲುವಿಗಾಗಿಯೇ ಹುಟ್ಟಿರುವೆ ಕಂದ. ಏನೇ ಆದರೂ ನಿರಾಶೆಯಾಗಬೇಡ ಮಗು, ನಿನ್ನ ಜೊತೆ ನಾನಿರುವೆ. ನಿನ್ನ ಜೀವನದ ಪ್ರತಿ ಕುಸಿತವೂ ನಿನ್ನ ಮುಂದಿನ ಯಶಸ್ಸಿಗೆ ಸಿದ್ಧತೆಯಾಗಿರುತ್ತದೆ ಎನ್ನುವುದನ್ನು ಮರೆಯಬೇಡ. ಸಮಸ್ಯೆಗಳು ಬಂದಿವೆ ಎಂದು ಹೆದರಬೇಡ. ಅವು ಕೆಲವೊಮ್ಮೆ ನನ್ನ ಪರೀಕ್ಷೆಗಳೂ ಆಗಿರುತ್ತವೆ. ಹಾಗೆ ಕರ್ಮಗಳಿಂದ ಸ್ವತಂತ್ರತೆ ಸಿಗುವ ಸಮಯವೂ ಆಗಿರುತ್ತದೆ. ಅದೇ ನಾನು ನಿನ್ನ ಮೆಚ್ಚಿಕೊಳ್ಳುವ ಸಮಯವಾಗಿರುತ್ತದೆ ಎನ್ನುವುದನ್ನು ಮರೆಯಬೇಡ. ಧೈರ್ಯವಾಗಿರು, ತಾಳ್ಮೆಯಿಂದ ಎಲ್ಲವನ್ನ ಎದುರಿಸು, ಮುಂದೆ ಸಾಗು. ನೀನು ಬಯಸಿದ್ದು ನಿನ್ನನ್ನು ಎದುರು ನೋಡುತ್ತಿದೆ. ನಿನ್ನ ಜೊತೆ ನಾನಿದ್ದೇನೆ ಕಂದ. ನಿನ್ನ ಪ್ರಾರ್ಥನೆಗೆ ಉತ್ತರ ತಡವಾಗಿರಬಹುದು, ಆದರೆ ಖಚಿತವಾಗಿಯೂ ನಿನ್ನ ಪ್ರಾರ್ಥನೆಗೆ ಉತ್ತರ ಫಲವಾಗಿ ನಿನ್ನ ಬಳಿಯೇ ಬರುತ್ತಿದೆ. ಮಗು, ಸಾಯಿ ಸ್ಮರಣೆ ಎನ್ನುವುದು ನಿನ್ನಲ್ಲಿ ಒಂದು ಶಕ್ತಿ ಸಂಚಾರವಾಗುವಂತೆ ಮಾಡುತ್ತದೆ. ನಿನ್ನಲ್ಲಿರುವ ಕೆಲವು ನಕಾರಾತ್ಮಕ ಗುಣಗಳಿಂದ ನಿನ್ನನ್ನು ಮುಕ್ತವಾಗಿಸುತ್ತದೆ. ಮಗು, ಹೆದರಬೇಡ. ನೀನು ನಗುತ್ತಿರುವಾಗ ನಾನು ನಗುತ್ತೇನೆ, ನೀನು ಅಳುವಾಗ ನಾನಿನ್ನನ್ನು ತಬ್ಬಿಕೊಳ್ಳುತ್ತೇನೆ. ನಾನು ನಿನ್ನ ರಕ್ಷಕ, ನಿನ್ನ ದಾರಿ, ನಿನ್ನ ಜೊತೆಗಾರನಾಗಿರುವೆ ಎಂಬುದನ್ನು ಮರೆಯಬೇಡ ಕಂದ. ನಿನಗಾಗಿ ಕೆಲವು ಬಾಗಿಲುಗಳು ಮುಚ್ಚಿರಬಹುದು, ಅದಕ್ಕಿಂತ ಉತ್ತಮವಾದ ಬಾಗಿಲು ನಾನೇ ತೆಗೆಯುತ್ತೇನೆ. ಹಾಗಾಗಿಯೇ ನಾನು ಆಗಾಗ ನಿನ್ನ ತಾಳ್ಮೆಯನ್ನು ಕೂಡ ಪರೀಕ್ಷಿಸುತ್ತಲೇ ಇದ್ದೇನೆ. ಆದರೆ ಎಂದಿಗೂ ನಿನ್ನ ನಂಬಿಕೆಯನ್ನು ಹುಸಿಯಾಗಿಸುವುದಿಲ್ಲ ಕಂದ. ಮಗು, ಯಾಕೆ ಈ ಆತಂಕ? ನಾನು ನಿನ್ನ ಜೊತೆಯೇ ಇದ್ದೇನೆ. ನಿನ್ನ ಜೀವನಕ್ಕೆ ಸರಿಯಾದದ್ದನ್ನೇ ಆಯ್ಕೆ ಮಾಡಿ ನಿನ್ನ ಸರಿಯಾದ ಸಮಯಕ್ಕೆ ನಿನಗೆ ತಕ್ಕ ಹಾಗೆ ಎಲ್ಲವನ್ನ ನಡೆಯುವಂತೆ ಮಾಡುತ್ತೇನೆ. ನಂಬಿಕೆಯಿಂದ ಮುಂದೆ ಸಾಗು. ನಿನ್ನ ಜೊತೆ ನಾನಿರುವೆ ಕಂದ. ನಿನ್ನ ಕನಸುಗಳು ನನಸಾಗುತ್ತವೆ. ಧೈರ್ಯ ಕಳೆದುಕೊಳ್ಳಬೇಡ. ನಾನು ನಿನಗೆ ಅರಿಯದ ರೀತಿಯಲ್ಲಿ ಕೆಲವು ಬಾರಿ ಸಹಾಯ ಮಾಡುತ್ತಲೇ ನಿನ್ನ ಜೊತೆಯೇ ಸಾಗುತ್ತಿದ್ದೇನೆ. ನನ್ನ ನಾಮ ಸ್ಮರಣೆಯೇ ನಿನ್ನ ಚಿಂತೆಗಳನ್ನು ಕರಗಿಸುತ್ತದೆ. ನೀನು ನಿನ್ನನ್ನೇ ದುರ್ಬಲನೆಂದು ಪರಿಗಣಿಸುವುದಕ್ಕಿಂತ ನೀನು ಎಷ್ಟು ಬಲಶಾಲಿಯಾಗಿರುವೆ ಎಂದು ಪರಿಗಣಿಸು. ಜೀವನದಲ್ಲಿ ಬಂದಿರುವ ನೋವುಗಳಾಗಿರಬಹುದು, ಅವಮಾನ, ನಿಂದನೆ, ದುಃಖ, ಕಷ್ಟಗಳಾಗಿರಬಹುದು, ನಿನ್ನನ್ನು ಎಂದಿಗೂ ಮುರಿಯಲು ಬರುವುದಿಲ್ಲ ಕಂದ. ನಿನ್ನನ್ನು, ನಿನ್ನ ಮುಂದಿನ ಭವಿಷ್ಯವನ್ನು ಮತ್ತಷ್ಟು ಒಳ್ಳೆಯ ರೀತಿ ರೂಪಿಸಲು ಬಂದಿರುತ್ತವೆ. ನೀನು ಅವುಗಳನ್ನು ಅರಿತು ಮುಂದೆ ದೃಢವಾದ ವಿಶ್ವಾಸದೊಂದಿಗೆ ಎಲ್ಲವನ್ನ ಎದುರಿಸಬಲ್ಲೆ ಎನ್ನುವ ಧೈರ್ಯದಿಂದ ಮುಂದೆ ಸಾಗು. ನಿನ್ನ ಧೈರ್ಯವಾಗಿ, ನಿನ್ನ ರಕ್ಷಕನಾಗಿ, ನಿನ್ನ ದಾರಿಯಾಗಿ, ನಿನ್ನ ಮಾರ್ಗವಾಗಿ ನಾನು ನಿನ್ನ ಜೊತೆ ಸಾಗುತ್ತೇನೆ. ನಾನು ನಿನ್ನ ಬೆನ್ನ ಹಿಂದೆಯೇ ಇರುವೆ ಕಂದ, ಹೆದರಬೇಡ. ಯಾವಾಗ ನಿನ್ನ ಜೀವನದಲ್ಲಿ ಎಲ್ಲ ಕಡೆಯಿಂದ ಕತ್ತಲೆ ಆವರಿಸಿದೆ ಅಂದುಕೊಳ್ಳುವಿಯೋ ಆ ಸಮಯ ನಿನ್ನ ಒಂದು ಸಾಯಿ ಎನ್ನುವ ಭರವಸೆಯ ಕೂಗು ಆ ಕತ್ತಲೆಯನ್ನು ಸೀಳಿ ಬೆಳಕಿನ ದಾರಿ ತೋರಿಸುತ್ತದೆ.
ಮಗು, ಔಷಧಿ ಗಾಯವಾದ ನಂತರ ಕೆಲಸ ಮಾಡುತ್ತದೆ. ನನ್ನ ಶರಣದಲ್ಲಿ ನಂಬಿಕೆ ಇಟ್ಟು ಶರಣಾದವರ ನೋವಿನ ಭಾರವನ್ನು, ಕೆಟ್ಟ ಕರ್ಮದ ಭಾರವನ್ನು ನಾನು ಮೊದಲೇ ಭರಿಸುತ್ತೇನೆ. ಶ್ರದ್ಧೆ ಇಡು. ನನ್ನ ಕೃಪೆ ನನ್ನ ಭಕ್ತರ ಮೇಲೆ ನಿರಂತರವಾಗಿರುತ್ತದೆ. ಮಗು, ಚಿಂತೆ ಮಾಡಬೇಡ. ನೀನು ನಿನ್ನ ಕರ್ತವ್ಯವನ್ನು ಮಾಡು. ಉಳಿದಿದ್ದನ್ನು ನನ್ನ ಶರಣದಲ್ಲಿಟ್ಟರೆ ನಾನು ನೋಡಿಕೊಳ್ಳುತ್ತೇನೆ ಕಂದ. ನೀನು ಎಷ್ಟೆಷ್ಟೋ ಬಾರಿ ಅತ್ತಿರುವೆ, ಕುಗ್ಗಿರುವೆ, ಭರವಸೆ ಕಳೆದುಕೊಂಡಾಗಲೂ ಎದ್ದು ನಿಂತಿರುವೆ ಅಂದರೆ ನಾನು ನಿನ್ನೊಳಗೆ ಇದ್ದೇನೆ ಎನ್ನುವುದೇ ಅದರ ಸೂಚನೆಯಾಗಿರುತ್ತದೆ. ನೀನು ಎಂದಿಗೂ ಒಂಟಿಯಲ್ಲ, ಹಾಗೆ ಮುಂದೆಯೂ ಒಂಟಿಯಾಗಿರಲು ನಾನು ಬಿಡುವುದಿಲ್ಲ. ನಿನ್ನ ಜೊತೆ ನಾನು ಸದಾ ಇರುವೆ ಮಗು. ನಿನ್ನ ಚಿಂತೆಯು ಹೊಳೆಯಾಗಿ ಹರಿಯಲಾರಂಭಿಸಿದಾಗ ಸಾಯಿ ಎನ್ನುವ ನಿನ್ನ ದೃಢ ವಿಶ್ವಾಸದ ಕೂಗು ಚಿಂತೆಯ ಹೊಳೆಯನ್ನು ಶಾಂತಿಯ ಸರೋವರದಂತಾಗಿಸುತ್ತದೆ. ಮಗು, ನಿನ್ನ ಯಾವ ಸಮಸ್ಯೆಗೂ ಪರಿಹಾರವಿಲ್ಲ ಎಂಬುದು ಸುಳ್ಳು. ನಾನಿರುವವರೆಗೂ ನಿನ್ನ ಕಷ್ಟ, ದುಃಖ, ಸಮಸ್ಯೆಗಳ ನದಿಯು ಶಾಂತಿಯ ಸಾಗರದಲ್ಲಿ ವಿಲೀನಗೊಳ್ಳುವಂತೆ ಮಾಡುತ್ತಲೇ ಇರುತ್ತೇನೆ. ನಂಬಿಕೆ ಮತ್ತು ತಾಳ್ಮೆ ಇರಲಿ. ನಿನ್ನ ಪ್ರಾರ್ಥನೆ ನನಗೆ ತಲುಪಿದೆ ಕಂದ. ಅದರ ಉತ್ತರ ದಾರಿಯಲ್ಲೇ ಇದೆ. ಮಗು, ಓಂ ಸಾಯಿರಾಮ್ ಎಂಬ ನಾಮಜಪವೇ ನಿನ್ನ ಹೃದಯದ ವ್ಯಾಕುಲತೆಗೊಂದು ಔಷಧಿಯಾಗಿ ಕೆಲಸ ಮಾಡುತ್ತದೆ. ನಂಬಿಕೆ ಇಟ್ಟು ನನ್ನ ಉದಿಯ ಸೇವನೆ ಮಾಡು, ಧಾರಣೆ ಮಾಡು, ನನ್ನ ನಾಮಸ್ಮರಣೆ ಮಾಡು. ಆ ನಾಮಸ್ಮರಣೆಯೇ ನಿನ್ನನ್ನು ರಕ್ಷಣೆ ಮಾಡುತ್ತದೆ, ವಿಚಲಿತನಾಗದಂತೆ ತಡೆಯುತ್ತದೆ, ಚಂಚಲತೆಯಿಂದ ಹೊರತರುತ್ತದೆ, ಹಾಗೆ ಸರಿಯಾದ ಮಾರ್ಗದಲ್ಲಿ ಸಾಗುವಂತೆ ದಾರಿ ತೋರುತ್ತದೆ. ನಿನ್ನ ಬೆನ್ನ ಹಿಂದೆಯೇ ರಕ್ಷಣೆಯಾಗಿ ನಿಲ್ಲುತ್ತದೆ ಕಂದ. ಹಾಗೆ ನಿನ್ನ ಮನಸ್ಸು ಹಗುರವಾಗುತ್ತದೆ, ನೆಮ್ಮದಿಯ ಅನುಭೂತಿ ಮೂಡಿಸುತ್ತದೆ, ಮುಂದಿನ ದಾರಿ ಸ್ಪಷ್ಟವಾಗಿ ಗೋಚರಿಸುತ್ತದೆ. ಈಗಾಗಲೇ ನಿನ್ನ ಜೀವನದಲ್ಲಿ ಶುಭದ ಬಾಗಿಲು ನಾನು ತೆರೆದಿರುವೆ ಕಂದ. ನಂಬಿಕೆಯಿಂದ ಇರು. ಅದ್ಭುತವಾದ ಸುದ್ದಿಯು ನಿನ್ನ ಮನೆಗೆ ಬರುತ್ತಿದೆ. ನೀನು ಇಷ್ಟು ದಿನ ಕಾದದ್ದು ವ್ಯರ್ಥವಾಗಿಲ್ಲ. ನೀನು ಬಯಸಿದಂತೆ ನಿನ್ನ ಜೀವನದಲ್ಲಿ ಒಂದು ಪರಿವರ್ತನೆ ಮೂಡುತ್ತಿದೆ. ಅದರ ಆಧಾರವೆಂಬಂತೆ ನಿನ್ನ ಮನೆಯ ಬಾಗಿಲಿಗೆ ಒಂದು ಶುಭ ಸುದ್ದಿ ಬಂದಿದೆ. ಇಷ್ಟು ವರ್ಷಗಳ ಸಂಘರ್ಷದ ಹೋರಾಟಕ್ಕೆ, ನಿನ್ನ ತಾಳ್ಮೆಗೆ, ನಿನ್ನ ಮನಸ್ಸಿನ ಪರಿಶುದ್ಧತೆಗೆ ತಕ್ಕ ಹಾಗೆ ಫಲ ನಿನ್ನ ಬಳಿಯೇ ಬರುತ್ತಿದೆ ಕಂದ. ಮುಂದಿನ ದಿನಗಳು ಬೆಳಕಿನಿಂದ ತುಂಬಿರುತ್ತವೆ. ನಿನ್ನ ಕನಸುಗಳು ನಿಜವಾಗುತ್ತವೆ. ನಿನ್ನ ಹೃದಯದ ಪ್ರಾರ್ಥನೆಗೆ ಫಲ ಸಿದ್ಧವಾಗಿದೆ. ಯಾವುದೇ ಕೆಲಸ ಆರಂಭಿಸಲು ಹೆದರಬೇಡ. ನಾನು ನಿನ್ನ ಹಿಂದೆ ನಿಂತಿದ್ದೇನೆ. ಶುಭ ಸಮಾಚಾರ ನಿನ್ನ ದ್ವಾರದ ಬಳಿ ಇದೆ. ನನ್ನ ಹೆಸರನ್ನು ನಿತ್ಯ ಜಪಿಸು. ನಾನು ನಿನ್ನ ಜೀವನವನ್ನು ಕರುಣೆಯಿಂದ ತುಂಬಿಸುತ್ತೇನೆ, ಪ್ರೇಮದಿಂದ ಆವರಿಸುತ್ತೇನೆ, ಹಾಗೆ ಲಾಭದೊಂದಿಗೆ ಸಂಚರಿಸುತ್ತೇನೆ. ನನ್ನ ನಾಮಜಪವು ನಿನ್ನ ಭಾಗ್ಯವನ್ನು ಬದಲಿಸುವ ಶಕ್ತಿಯನ್ನು ಹೊಂದಿದೆ ಎಂಬುದನ್ನು ಮರೆಯಬೇಡ. ನಿನ್ನ ಪ್ರತಿಯೊಂದು ಚಲನವಲನವನ್ನು ನಾನು ಗಮನಿಸುತ್ತಿದ್ದೇನೆ ಕಂದ. ಅದಕ್ಕೆ ತಕ್ಕ ಹಾಗೆ ಕೆಲವು ಪರಿವರ್ತನೆಗಳನ್ನು ನೀಡುತ್ತಾ ನಿನ್ನ ಜೀವನದಲ್ಲಿ ಕೆಲವು ಭರವಸೆಗಳನ್ನು ತಂದುಕೊಳ್ಳುವ ಧೈರ್ಯವನ್ನು ತರುತ್ತಿದ್ದೇನೆ. ಹಾಗೆ ಮುಂದೆ ಸತ್ಯದ ಅರಿವನ್ನು ಮೂಡಿಸುತ್ತಿದ್ದೇನೆ. ಅದರಿಂದ ಪರಿವರ್ತನೆಗೊಳ್ಳುವೆ. ಆ ಪರಿವರ್ತನೆ ನಿನ್ನ ಜೀವನದಲ್ಲಿ ಸರಿಯಾದ ನಿರ್ಧಾರವನ್ನು ತೆಗೆದುಕೊಳ್ಳುವಂತೆ ಮಾಡುತ್ತದೆ. ಆ ಸರಿಯಾದ ನಿರ್ಧಾರವೇ ನಿನ್ನ ಭವಿಷ್ಯವನ್ನು ರೂಪಿಸಿಕೊಡುತ್ತದೆ. ಇದು ನನ್ನ ಭರವಸೆಯಾಗಿದೆ. ನನ್ನ ಭರವಸೆಯೊಂದಿಗೆ ಮುಂದೆ ಸಾಗು. ಎಲ್ಲವೂ ನಿನಗೆ ಶುಭವೇ ಆಗುತ್ತದೆ, ಶುಭ ಫಲವೇ ದೊರೆಯುತ್ತದೆ.
ನಾನು ಒಂದು ಅದೃಶ್ಯ ನೆರಳಿನಂತೆ ನಿನ್ನನ್ನು ಹಿಂಬಾಲಿಸುತ್ತಿದ್ದೇನೆ, ರಕ್ಷಿಸುತ್ತಿದ್ದೇನೆ, ಮಾರ್ಗದರ್ಶಿಸುತ್ತಿದ್ದೇನೆ. ಮುಂದೆ ಸಾಗು ಕಂದ, ಎಲ್ಲವೂ ನಿನಗೆ ನೀನು ಬಯಸಿದಂತೆ ಪರಿವರ್ತನೆಯಾಗುವ ಕ್ಷಣಗಳನ್ನು ನೋಡುವಂತಹ ಸೌಭಾಗ್ಯವನ್ನು ನೀಡುತ್ತಿದೆ. ಮಗು, ಈ ಸಮಯದಲ್ಲಿ ನೀನು ಕಳವಳ ಪಡಬೇಡ. ನಿನ್ನ ನೋವನ್ನು ನಾನೇ ಹೊರುತ್ತಿದ್ದೇನೆ. ನಿನ್ನ ಕಣ್ಣೀರು ವ್ಯರ್ಥವಾಗಿಲ್ಲ ಕಂದ. ಪ್ರತಿಯೊಂದು ಕಣ್ಣೀರಿನ ಹನಿ ದೇವರ ಆಶೀರ್ವಾದಕ್ಕೆ ದಾರಿ ಮಾಡುತ್ತಿದೆ. ನಿನ್ನ ಹೃದಯದಲ್ಲಿ ಎಷ್ಟೇ ದುಃಖ ಅಡಗಿದ್ದರೂ ನನ್ನಲ್ಲಿ ನಂಬಿಕೆ ಇಟ್ಟಿರುವೆ. ನಾನು ನೀನು ತಲುಪಬೇಕಾದ ಕಡೆಗೆ ನಿನ್ನನ್ನು ಕರೆದೊಯ್ಯುತ್ತಿದ್ದೇನೆ. ಒಂದು ಬಾಗಿಲು ಮುಚ್ಚಿದೆ ಎಂದು ಹೆದರಬೇಡ. ನಾನು ನಿನಗಾಗಿ ಹೊಸದೊಂದು ದಿವ್ಯವಾದ ಬಾಗಿಲನ್ನು ತೆರೆದಿದ್ದೇನೆ. ನಿನ್ನ ಕಷ್ಟ ನಿನ್ನ ಶಕ್ತಿಯ ಪರೀಕ್ಷೆ ಒಂದು ಕಡೆಯಾದರೆ ಅದು ನಿನ್ನ ಆತ್ಮದ ಬೆಳವಣಿಗೆಯ ಹಾದಿಯಾಗಿರುತ್ತದೆ. ನೋವು ಬಂದಾಗ ಓಡಬೇಡ, ಅದು ನನ್ನ ಜೊತೆ ಇರುವುದು. ಆ ನೋವೇ ನಿನಗೆ ಪರಿವರ್ತನೆಗೆ ದಾರಿ ತೋರಿಸುತ್ತದೆ. ಗುರುತಿಸು ಕಂದ, ನಾನಿರುವೆ ನಿನ್ನ ಪಕ್ಕದಲ್ಲಿ. ನಿನ್ನ ಮೌನವನ್ನೂ ನಾನು ಕೇಳಿರುವೆ, ಹಾಗೆ ನೀನು ಕಿರಿಚಿಕೊಳ್ಳುವುದನ್ನೂ ನಾನು ಕೇಳಿದ್ದೇನೆ. ಪ್ರತಿ ದಿನವೂ ಹೊಸ ಆಸೆಯ ಬೆಳಕು ಹೊಳೆಯುತ್ತದೆ. ಅದೇ ನನ್ನ ಪ್ರೀತಿಯ ರಶ್ಮಿಯಾಗಿರುತ್ತದೆ. ಆ ರಶ್ಮಿಯ ಬೆಳಕಿನಲ್ಲಿ ನಿನ್ನ ಜೀವನ ಸುರಕ್ಷಿತವಾಗಿರುತ್ತದೆ. ನಂಬಿಕೆಯಿಂದ ಮುಂದೆ ಸಾಗು, ನಾನು ನಿನ್ನ ಹಿಂದೆ ನಿಂತಿದ್ದೇನೆ. ನಿನ್ನೊಳಗೆ ದೇವರಿದ್ದಾನೆ ಎಂಬುದನ್ನು ನಂಬು. ಹೊರಗೆ ಹುಡುಕದಿರು, ಒಳಗೆ ಕಂಡುಹಿಡಿಯುವ ಪ್ರಯತ್ನವನ್ನು ಮಾಡು. ಅಹಂಕಾರವಿಲ್ಲದ ಹೃದಯವೇ ನಿಜವಾದ ದೇವಾಲಯ ಕಂದ. ನಿಮ್ಮ ಪ್ರತಿ ಚಿಂತೆಯ ಹಿಂದೆಯೂ ಒಂದು ಬುದ್ಧಿವಂತಿಕೆಯ ಪಾಠ ಅಡಗಿದೆ. ಬದುಕು ಸಾಗರದ ತರಹದಂತೆ, ಕೆಲವೊಮ್ಮೆ ಜೋರಾಗಿರುತ್ತದೆ, ಕೆಲವೊಮ್ಮೆ ತಳಮಳ, ಆದರೆ ಯಾವಾಗಲೂ ಆಳವಾದ ಪ್ರಾಮಾಣಿಕತೆಯ ಅಗಾಧತೆ ಹೊಂದಿರುತ್ತದೆ. ಮರೆಯಬೇಡ, ಯಾರು ನಿನ್ನನ್ನು ಗುರುತಿಸದಿದ್ದರೂ ನೀನು ನಿನ್ನ ಅಂತರಾತ್ಮವನ್ನು ಸತ್ಯದಿಂದ ನೋಡು. ಅದು ನಿನ್ನನ್ನು ಗುರುತಿಸಿ ಬೆಳಕಿಗೆ ತರುತ್ತದೆ. ಶಾಂತಿ ಬೇಕಾದರೆ ಮೊದಲಿಗೆ ನೀನು ನಿನ್ನ ಆತ್ಮದ ಮಾತನ್ನು ಕೇಳಬೇಕು. ಹೃದಯದಲ್ಲಿ ಪ್ರೀತಿ ಎಂಬ ದೀಪ ಹಚ್ಚಿಕೊಂಡು ಮುಂದೆ ನಡೆದರೆ ಎಲ್ಲೆಡೆ ಬೆಳಕು ಕಾಣುತ್ತದೆ. ಬೇರೆ ಯಾರಲ್ಲೂ ತಪ್ಪು ಹುಡುಕದಿರು, ನಿನ್ನೊಳಗಿನ ಶುದ್ಧತೆಯನ್ನು ಬೆಳಗಿಸು ಕಂದ. ನಿನ್ನ ಪ್ರೀತಿ ಪಾತ್ರರು ಪರಿವರ್ತನೆಗೊಳ್ಳದಿದ್ದಾಗ ಕೋಪಗೊಳ್ಳಬೇಡ, ವಿಚಲಿತನಾಗಬೇಡ, ತಾಳ್ಮೆಯಿಂದ ಇರು. ಮೌನದಲ್ಲೂ ಬೋಧನೆ ಇದೆ, ನಿಶ್ಶಬ್ದದಲ್ಲೂ ಪರಮಾತ್ಮನ ಸ್ಪಂದನೆ ಇದೆ. ಅದೇ ಥರ ನಿನ್ನೊಳಗೆ ನಾನಿದ್ದೇನೆ, ನಿನ್ನ ಜೊತೆ ನಾನಿದ್ದೇನೆ, ಅದೃಶ್ಯವಾಗಿದ್ದೇನೆ. ನೀನು ನನ್ನನ್ನು ನೇರವಾಗಿ ಕಾಣಬಯಸಿದಾಗ ನಾನು ಖಂಡಿತವಾಗಿಯೂ ಕಾಣಿಸುತ್ತೇನೆ. ನಿನ್ನ ಕೆಲವು ನೋವುಗಳು ನಿನ್ನನ್ನು ಭಯಪಡಿಸುವುದಕ್ಕಾಗಿ ಅಲ್ಲ ಕಂದ, ಅದು ನಿನ್ನನ್ನು ಬೆಳೆಸುವ ನನ್ನ ವಿಧಾನವಾಗಿದೆ, ಆ ಭಗವಂತನ ವಿಧಾನವಾಗಿದೆ. ನಿನ್ನೊಳಗಿನ ಶಕ್ತಿಯನ್ನು ತಲುಪಲು ಇಡೀ ಪ್ರಪಂಚವು ಕತ್ತಲಾಗಿ ಕಾಣಬಹುದು, ಆದರೆ ಕತ್ತಲೆಯಲ್ಲಿ ತಾನಾಗಿ ಹೊಳೆಯುವ ಬೆಳಕು ನೀನೇ ಆಗಿರುವೆ. ನಿನ್ನ ಕಣ್ಣೀರಿಗೆ ಸತ್ಯವಾದ ಪ್ರಾರ್ಥನೆಯ ಶಕ್ತಿ ಇದೆ. ನಿನ್ನ ನಿಶ್ಶಬ್ದತೆ ದೇವರ ದರ್ಶನಕ್ಕೆ ನಿಲುಗಡೆಯಾಗಿದೆ ಕಂದ. ಜೀವನ ನದಿಯಂತಿದೆ, ಧೈರ್ಯದಿಂದ ಹರಿದರೆ ದುಃಖದ ಕಲ್ಲುಗಳು ದೇವರ ದರ್ಶನದ ಹೆಜ್ಜೆಗಲ್ಲಾಗುತ್ತವೆ. ನಿನ್ನೊಳಗೆ ಇರುವ ಆತ್ಮಜ್ಯೋತಿ ಎಂದಿಗೂ ನಾಶವಾಗುವುದಿಲ್ಲ. ಅದು ಯಾವ ದುಃಖವನ್ನೂ ನಿನ್ನಡೆಗೆ ತರುವುದಿಲ್ಲ. ಪ್ರತಿಯೊಬ್ಬರೂ ನೊಂದಿರುತ್ತಾರೆ, ಆದರೆ ಪ್ರಾರ್ಥನೆಯಿಂದಲೇ ಶಾಂತಿ ತಲುಪುವ ದಾರಿಯನ್ನು ಹುಡುಕಿರುತ್ತಾರೆ. ಆ ದಾರಿಯಲ್ಲೇ ನೀನು ಸಾಗುತ್ತಿರುವೆ. ಖಂಡಿತವಾಗಿಯೂ ನೀನು ಬಯಸಿದ್ದು ನಿನ್ನ ದಾರಿಯಲ್ಲೇ ಇದೆ. ನೀನು ಮನುಷ್ಯನಾದರೂ ನಿನ್ನೊಳಗೆ ದೈವತ್ವವಿದೆ, ಅದನ್ನು ಮರೆಯಬೇಡ.
ಶಕ್ತಿಯನ್ನು ಬಯಸುವುದಕ್ಕಿಂತ ಕೆಲವು ಬಾರಿ ಶ್ರದ್ಧೆಯನ್ನು ಬೆಳೆಸು. ಶ್ರದ್ಧೆಯಲ್ಲೇ ಶಕ್ತಿ ನಿಂತಿದೆ ಎಂಬುದನ್ನು ಮರೆಯಬೇಡ. ಮನಸ್ಸು ದುಃಖದಿಂದ ತೀವ್ರವಾದರೆ ಆತ್ಮವನ್ನೇ ಕೇಳು, ಅದು ನಿನ್ನನ್ನು ಶಾಂತಿಗೆ ಕರೆದೊಯ್ಯುತ್ತದೆ. ಏಕೆಂದರೆ ನಿನ್ನ ಆತ್ಮದ ವಾಸವೇ ಬೆಳಕೇ ನಾನಾಗಿರುವೆ ಎಂಬುದನ್ನು ಮರೆಯಬೇಡ. ನೀನು ಪ್ರತಿ ಬಾರಿ ಬಿದ್ದಾಗಲೂ ಎದ್ದು ನಿಲ್ಲುವ ಶಕ್ತಿ ನಿನ್ನೊಳಗೆ ಇದೆ ಎಂದರೆ ಅದು ನಿನ್ನೊಳಗಿರುವ ನನ್ನ ಶಕ್ತಿಯೇ ಆಗಿರುತ್ತದೆ. ನಿನ್ನ ನಂಬಿಕೆ ಬಲವಾದಾಗ ಪರಿಸ್ಥಿತಿಗಳು ದುರ್ಬಲವಾಗುತ್ತಾ ಹೋಗುತ್ತವೆ. ನಂಬಿಕೆ ಇಟ್ಟು ಮುಂದೆ ಸಾಗು. ಕತ್ತಲೆಯಲ್ಲಿಯೂ ಬೆಳಕು ಮೂಡಬಹುದು, ನೀನು ನಂಬಿದರೆ ಸಾಕು. ನಿನ್ನ ಜೀವನ ನಿನಗೆ ಅನೇಕ ರೀತಿಯ ಸವಾಲುಗಳನ್ನು ಕೊಟ್ಟಿರಬಹುದು, ಆದರೆ ನೀನು ನಂಬಿದ ದೇವರು ನಾನು ಹೆಜ್ಜೆ ಹೆಜ್ಜೆಗೂ ನಿನ್ನ ಜೊತೆ ನಿಂತಿರುತ್ತೇವೆ. ಮನುಷ್ಯನು ಕೈಬಿಟ್ಟರೂ ದೇವರು ಎಂದಿಗೂ ಕೈಬಿಡುವುದಿಲ್ಲ. ನಿನ್ನ ಆಶ್ರುಗಳನ್ನು ನಾನು ಆಶೀರ್ವಾದವಾಗಿ ಪರಿವರ್ತಿಸುತ್ತಿದ್ದೇನೆ. ಹಿಗ್ಗುವ ಹೊತ್ತಿಗೆ ದೇವರನ್ನ ನೆನೆಸುವುದೆಷ್ಟೋ ಸುಲಭ, ಆದರೆ ಕಷ್ಟದ ಹೊತ್ತಿಗೆ ನಂಬಿಕೆ ಇಡುವವನೇ ನಿಜವಾದ ಭಕ್ತನಾಗಿರುತ್ತಾನೆ. ಅಂತಹ ಭಕ್ತನ ಹುಡುಕಾಟದಲ್ಲಿ ನಾನು ನಿರಂತರವಾಗಿ ಅಲೆಯುತ್ತಿರುತ್ತೇನೆ. ನಿನ್ನ ಅಂತ್ಯವಂತೂ ಇಲ್ಲ, ಪ್ರತಿಯೊಂದು ಅಂತ್ಯವೂ ಹೊಸ ಆರಂಭಕ್ಕೆ ಮೂಲವಾಗಿರುತ್ತದೆ ಕಂದ. ಬದುಕು ಅಲೆಗಳಂತೆ, ಆದರೆ ನಿನ್ನ ಅಂತರಾತ್ಮವೇ ಆ ನಾವಿಕನು. ನಿನ್ನ ಧೈರ್ಯವೇ ಸಾಯಿಯ ವಾಣಿಯ ಪ್ರಥಮ ಶಬ್ದವಾಗಿರುತ್ತದೆ. ನಿನ್ನ ಜೀವನದಲ್ಲಿ ಏನೇ ಕಳೆದು ಹೋದರೂ ನಿನ್ನೊಳಗಿನ ಶುದ್ಧತೆಯು ನನ್ನ ಪ್ರೀತಿಯು ನಿನ್ನಿಂದ ದೂರವಾಗುವುದಿಲ್ಲ. ನೀನು ಯಾರು ಎಂಬುದನ್ನು ಜಗತ್ತಿಗೆ ತಿಳಿಸಬೇಕಾಗಿಲ್ಲ. ನಿನ್ನ ಆತ್ಮಕ್ಕೆ ನೀನು ನಂಬಿಕೆ ಇಟ್ಟರೆ ಸಾಕು. ಒಂಟಿತನವೆಂದು ನೀನು ಭಾವಿಸಿದ ಕ್ಷಣದಲ್ಲಿಯೇ ನಾನು ನಿನ್ನ ಹತ್ತಿರವಿರುತ್ತೇನೆ. ನೀನು ನನ್ನನ್ನು ಸಹಾಯ ಕೇಳದಿದ್ದರೂ ನೀನು ನನ್ನನ್ನು ನೆನೆಸಿಕೊಂಡ ತಕ್ಷಣವೇ ನಿನ್ನ ಸಹಾಯಕ್ಕಾಗಿ ನಾನು ನಿನ್ನ ಕೈ ಹಿಡಿದಿದ್ದೇನೆ ಕಂದ. ಮೌನದ ಹೊತ್ತಿನಲ್ಲಿ ನನ್ನ ಮಾತು ಹೆಚ್ಚು ಸ್ಪಷ್ಟವಾಗಿರುತ್ತದೆ. ನಿನ್ನನ್ನು ಎಲ್ಲರೂ ಮರೆತರು ನಿನ್ನ ಹೃದಯದ ಆಳದಲ್ಲಿ ಜೀವಿಸುತ್ತಿರುವ ನಿನ್ನನ್ನು ನಾನು ಎಂದಿಗೂ ಮರೆಯುವುದಿಲ್ಲ. ನಿನ್ನ ನೋವಿಗೆ ಕೆಲವು ಬಾರಿ ಅರ್ಥವಿಲ್ಲದೆ ಹೋಗಬಹುದು, ನಿನ್ನ ಆತ್ಮಜ್ಯೋತಿ ಅದರಿಂದ ಮತ್ತಷ್ಟು ಹೊಳೆಯುತ್ತದೆ. ಏನನ್ನೂ ನಿಂದಿಸಬೇಡ, ಏನನ್ನೂ ದ್ವೇಷಿಸಬೇಡ. ಪ್ರೀತಿಯೇ ನಿನ್ನ ತರುವಾಯ ಶಕ್ತಿಯಾಗಿರುತ್ತದೆ ಎಂಬುದನ್ನು ಮರೆಯಬೇಡ. ಪ್ರೀತಿ ನಿನ್ನ ಹೃದಯದಲ್ಲಿ ಮೂಡಿದಷ್ಟು ನಿನ್ನ ಮನಸ್ಸು ಹಿತವಾಗಿ ಹಾಗೆ ಮಿತವಾಗಿ ನೆಮ್ಮದಿ ಪೂರಕವಾಗಿರುತ್ತದೆ ಕಂದ. ನಾನು ನೋವು ಅನುಭವಿಸುತ್ತಿದ್ದೇನೆ, ಆದರೆ ನಾನು ಒಂಟಿಯಾಗಿಲ್ಲ. ನನ್ನ ಜೊತೆ ನನ್ನ ಸಾಯಿ ಇದ್ದಾರೆ. ಅವರ ಪ್ರೇಮವಿದೆ, ಅವರ ಕರುಣೆಯಿದೆ, ಅವರ ಅನುಕಂಪವಿದೆ ಅನ್ನುವ ಒಂದೇ ಮನೋಭಾವ ನಿನ್ನ ಮುಂದಿನ ದಾರಿಯಾಗಿರುತ್ತದೆ, ನಿನ್ನ ಭವಿಷ್ಯ ರೂಪಿಸಿಕೊಡುತ್ತದೆ. ನೀನು ನಿನ್ನೊಳಗಿನ ನೋವಿಗೆ ಮನುಷ್ಯರ ಸಾಂತ್ವನವನ್ನು ಹುಡುಕಬೇಡ. ನಿನ್ನ ನೋವಿಗೆ ನನ್ನ ಶಾಂತಿಯ ಔಷಧವೇ ಅಲ್ಲಿರುತ್ತದೆ, ಅದನ್ನು ಹುಡುಕು ಕಂದ. ನಿನ್ನ ಜೀವನ ನದಿಯಂತೆ ಹರಿಯಲಿ. ನಿನ್ನ ಜೀವನದಲ್ಲಿರುವ ಪ್ರತಿಯೊಂದು ತೊಡಕು ಶಾಂತಿಯಿಂದ ದಾಟು. ನಿನ್ನ ದುಃಖ ವರುಣ ಮೇಘದಂತಿರಬಹುದು, ಆದರೆ ನನ್ನ ಪ್ರೇಮ ಶ್ರದ್ಧೆಯ ಸೂರ್ಯನಿದ್ದರೆ ಜೀವನವು ಚಿಗುರುತ್ತದೆ ಕಂದ. ಬದುಕು ನೋವು ಕೊಟ್ಟರೂ ಸಹ ನಿನ್ನ ಪ್ರೀತಿಯ ಶುದ್ಧತೆಯನ್ನು ಕಳೆದುಕೊಳ್ಳಬೇಡ, ಏಕೆಂದರೆ ಆ ಶುದ್ಧತೆಯ ಭಾವ ನಾನೇ ಆಗಿರುವೆ. ಆತ್ಮಜ್ಯೋತಿಯನ್ನು ಎಂದಿಗೂ ಕುಗ್ಗುವಿಕೆಯಿಂದ ಆರಿಸಬೇಡ. ಅದು ತೀವ್ರ ಕತ್ತಲೆಯಲ್ಲಿಯೂ ನಿನ್ನನ್ನು ಬೆಳಕಿನತ್ತ ಕರೆದೊಯ್ಯುತ್ತದೆ. ನಿನ್ನನ್ನು ಎಲ್ಲರೂ ಮರೆತರೂ ನಿನ್ನ ಹೃದಯದ ಧ್ವನಿಗೆ ನಾನು ಉತ್ತರಿಸುತ್ತೇನೆ ಕಂದ.
ಒಂದೊಂದು ನೋವು ಕೂಡ ನಿನ್ನ ಶಕ್ತಿಯ ರೂಪಾಂತರವಾಗಿದೆ, ಅದನ್ನು ನಂಬು. ಮತ್ತೆ ನಗಬೇಕಾದ ಕಾರಣ ನಾನು ನಿನಗೆ ನಿರಂತರವಾಗಿ ಕೊಡುಗೆಯಾಗಿ ನೀಡುತ್ತೇನೆ. ನಿನ್ನ ಜೀವನವನ್ನು ನಿಭಾಯಿಸುತ್ತೇನೆ ಮಗು. ನಿನ್ನ ಆತ್ಮಶಕ್ತಿಗೆ ಮಿತಿಯಿಲ್ಲ. ನೀನು ಕಳೆದುಕೊಂಡುದಕ್ಕಿಂತ ಹೆಚ್ಚು ಪಡೆಯಲಿರುವೆ. ಧೈರ್ಯ ಮರೆತು ಹೋದಾಗ ಮೌನವಾಗು. ಮೌನದಲ್ಲೇ ನನ್ನ ಧ್ವನಿ ಸ್ಪಷ್ಟವಾಗಿ ಕೇಳಿಸುತ್ತದೆ. ಧೈರ್ಯದಿಂದ ಮುನ್ನುಗ್ಗುವ ಭರವಸೆ ದಾರಿ ಕಾಣಿಸುತ್ತದೆ ಕಂದ. ನಾನು ನಿನಗಾಗಿ, ನಿನ್ನ ಪರವಾಗಿ ಹಗಲಿರುಳು ಶ್ರಮಿಸುತ್ತಿದ್ದೇನೆ. ನಿನ್ನ ಪ್ರತಿಯೊಂದು ಇಚ್ಛೆಯನ್ನು ಪೂರ್ಣಗೊಳಿಸಿಕೊಡುತ್ತೇನೆ. ನನ್ನಲ್ಲಿಟ್ಟ ದೃಢವಾದ ನಂಬಿಕೆಯ ವಿಶ್ವಾಸದ ಪ್ರತೀಕವಾಗಿ ನಿನ್ನ ಜೀವನದ ತುಂಬೆಲ್ಲ ಬೆಳಕನ್ನು ತುಂಬಿಸುತ್ತೇನೆ. ನಿನ್ನ ಕನಸನ್ನು ಈಡೇರಿಸುತ್ತೇನೆ. ಹಾಗೆ ನಿನ್ನ ಜೀವನದ ಕತ್ತಲೆಯನ್ನು ನೀಗಿಸುತ್ತೇನೆ. ನಿನ್ನ ಕೆಟ್ಟ ಕರ್ಮದ ಭಾರವನ್ನು ಪ್ರೇಮದಿಂದ, ಪ್ರೀತಿಯಿಂದ, ಕರುಣೆಯಿಂದ ಭರಿಸುತ್ತೇನೆ. ಹೆದರಬೇಡ, ನೀನು ಇರುವುದು ನನ್ನ ಶರಣದಲ್ಲಿ ಎನ್ನುವುದನ್ನು ಮರೆಯಬೇಡ. ಎಲ್ಲವೂ ಶುಭವಾಗುತ್ತದೆ. ಮುಂದೆ ಸಾಗು, ನಿನ್ನ ಜೊತೆ ನಾನಿದ್ದೇನೆ ಕಂದ. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.